ಅದು ಜಯಣ್ಣ ಹೋಟೆಲ್ ಅಂತೇಳಿ ಮಲೆನಾಡು ವೈರೇಟ್ ಸೆಂಟರ್ ಇಲ್ಲೇ ಆಗುತ್ತೆ. ನೋಡೋಕ್ಕೆ ನಿಮಗೆ ಒಂಥರ ಅನ್ಸ್ಬೋದು, ಒಳಗಡೆ ಮಾಡೋತ್ರ ರೂಮ್ ಮಾತ್ರ ಅಲ್ಟಿಮೇಟ್ ಇದೆ, ಸಖತ್ತಾಗಿದೆ. ಅಲ್ಲಿ ತಳಗೆ ಹೋಗ್ಬೇಕು. ಇಲ್ಲಿ ನಮ್ಮ ಬೈಕ್ ಪಾರ್ಕ್ ಮಾಡಿದ್ರಿ. ಈಗ ನಮ್ಮದು ಡೆಸ್ಟಿನೇಷನ್ ಬಂದ್ಬಂತು ಕ್ಯಾತನಮಕ್ಕಿ ಆಫ್ ರೋಡು. ಅಲ್ಲಿಂದ ಜೀಪು ಇರಬೇಕು, ಜೀಪು ಟ್ರ ತೊಗೊಂಡು ಕ್ಯಾತನಮಕ್ಕಿ ಹೋಗೋ ಬನ್ನಿ ಫ್ರೆಂಡ್ಸ್. ರೈಡ್ ಬಂದುಬಿಟ್ಟು ಇವತ್ತೇ ಡೇ ನಂಬರ್ ಟೂ. ಈಗ ನಾವು ಇರೋದು ಹೊರನಾಡದಲ್ಲಿ ಸ್ಟೇ ಆಗಿದ್ರು ಬೆಳಗ್ಗೆ. ಈಗ ಹೋಗ್ತಾ ಇರೋದು ಕಳಸ. ಕಳಸದಲ್ಲಿ ನಾಷ್ಟಾ ಮಾಡಿ ಅಲ್ಲಿಂದ ಕ್ಯಾತನಮಕ್ಕಿ ಒಂದು ಡ್ಯೂಕು. ನಮ್ದು ಆರ್ ಸಿ ನೋಡ್ರಿ, ಆಫ್ ರೋಡಲ್ಲಿ ಹೊಡಿಲಿಕ್ಕೆ ನಮ್ಮ ಆರ್ ಸಿ ಮುಂದ್ಗಡೆ ಬಂದಲ್ಲಿ. ಆಫ್ ರೋಡಲ್ಲಿ ಹೊಡಿಲಿಕ್ಕೆ ನಮ್ಮ ಆರ್ ಸಿ ರೆಡಿ ಆಗೈತಿ, ಒಂದು ಡ್ಯೂಕ್ ರೆಡಿ ಆಗೈತಿ. ನಮ್ದಂತೂ ಗೊತ್ತುಂಟಲ್ಲ, ಅಶ್ವ ಫುಲ್ ಹಾವಳಿ ಆಫ್ ರೋಡಲ್ಲಿ ಮಾತ್ರ. ಕ್ಯಾತನಮಕ್ಕಿಗೆ ಎಂಟ್ರಿ ಕೊಡುವ ಬನ್ನಿ. ನಮ್ಮ ಕಾರ್ತಿಕ್ ಅಣ್ಣ ಹತ್ರ ಬರೇ ಮಾತಾಡೋದಿಲ್ಲ, ಬರೇ ನಾವು ಒಬ್ಬನೇ ಮಾತಾಡೋದಾಗದೆ, ಬರೇ ಹ್ಞೂ ಹಾಂ ಅಷ್ಟೇ ಆಗ್ತಾ ಉಂಟು. ನೋಡಿದರೆ ಅವ್ರು ಮಾತಾಡೋದಿಲ್ಲ ಅಂತ, ಯಾಕೆ ಮಾತಾಡೋದಿಲ್ಲ ಅಂತ ಒಂದು ಹೇಳ್ತೀನಿ ನಿಮಗೆ, ಯಾಕಂತೇಳಿ ಒಂದು ಹೇಳ್ತೀನಿ. ಕಣ ಕಣದಲ್ಲೂ ಕೇಸರಿ ಬೋಲೋ ವಿಮಾನ್ ಕೇಸರಿ, ಅದು ಬಾಯಲ್ಲಿ ಯಾವಾಗ ಇರ್ತದೆ, ಅದಕ್ಕೆ ಮಾತಾಡೋದಿಲ್ಲ ಅವರು. ನಾವು ಒಬ್ಬನೇ ಮಾತಾಡ್ತಾ ಹೋಗ್ಬೇಕು. ಎಷ್ಟು ಮಾತಾಡ್ತಿದ್ರು ಬರೀ ಹಾಂ ಹ್ಞೂ ಅಷ್ಟೇ ಅಂತಾನೆ. ನಮ್ಮ ಹುಡುಗರು ನೋಡ್ರಿ ಆಫ್ ರೋಡ್ ಹೊಡಿಲಿಕ್ಕೆ ಮಾತ್ರ ಏನಂತೀರ, ಆಫ್ ರೋಡ್ ಹೊಡಿತಾರ ಆರ್ ಸಿಲಿ? ಹೊಡಿಬೇಕು, ಸಕ್ಸೆ ಸೈಕ್ ಮಾಡ್ಲೇಬೇಕು, ಆರ್ ಸಿಲಿ ಸೈಕ್ ಮಾಡ್ಲೇಬೇಕು. ಕ್ಯಾತನಮಕ್ಕಿ ಪೂರ್ತಿ ಕವರ್ ಮಾಡಿ ರಾಣಿ ಝರಿ ಕವರ್ ಮಾಡುವ ಅಂಥೇಳಿ. ಅದರ ನಂತರ ಇವತ್ತು ಮತ್ತೆ ಸ್ಟೇ ಇಲ್ಲೇ ಆಗಿ ನಾಳೆ ಧರ್ಮಸ್ಥಳ. ಕ್ಯಾತನಮಕ್ಕಿಗೆ ಮತ್ತೊಂದು ಬಂದ್ಬಿಟ್ಟು ಒಂದು ಒಂದು ವರ್ಷ ಆಯ್ತಂತೆ. ಮೊದಲೇ ಬೈಕ್ ಬಿಡ್ತಿದ್ರು, ಈಗ ಬೈಕ್ ಬಿಡೋದಿಲ್ಲ ಅಂತೆ, ಅಂದ್ರೆ ಜೀಪು.
ಏ ಏ ಏಯ್
ಏಯ್ ಏಯ್ ಅಲ್ಲಿ ಇಬ್ರು ಬರ್ತಾರೆ, ಇನ್ನಿಬ್ರು ಬರ್ತಾರೆ, ಅವ್ರಿಗೆ ಅಟ್ಯಾಕ್ ಮಾಡ್ರಿ. ನಾವು ಬರ್ತೇವೆ, ನಾವು ಲೋಕಲ್ ಇಲ್ಲಿ.
ಏ ನಡಿ.
ಹಾಂ ಬರ್ಲಿ. ಹಾಯ್
ಏಯ್ ಜಗಳ ಹೊಡಿಬಿಡ್ರಿ.
ಏಯ್ ಜಗಳ ಹೊಡಿಬೇಡ್ರಿ, ನಾವು ಹೋಗ್ತೇವಿ. ಅಲ್ಲಿ ಎರಡು ಗಾಡಿ ಬರ್ತಾವ ನೋಡು, ಎರಡು ಗಾಡಿ ಎರಡು ಗಾಡಿ ಬರ್ತಾವ, ಅವ್ರಿಗೆ ಕರ್ಕೊಂಡು ಹೋಗ್ರಿ. ಬನ್ನಿ ಬನ್ನಿ ಬನ್ನಿ, ಅಲ್ಲಿ ಎರಡು ಗಾಡಿ ಬರ್ತಾವ ನೋಡು, ಬಂದು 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 ಅಲ್ಲಿ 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 ಹಿಂದೆ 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 ಹಿಂದೋಗು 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 ಹಿಂದೋಗ ಹಿಂದೋಗಲೇ. ಏ ಮಚ್ಚ, ಬೈಕಿಗೆ ಏರ್ ಕಮ್ಮಿ ಆಗತ್ ನೋಡ, ಪೂರ್ತಿ ಕಮ್ಮಿ ಆಗತ್. ಪಂಚರ್ ಆಯ್ತೇನ್ ಮತ್ತೆ? ಹೌದ್ಲೇ, ಸೊಗ ಸುಗ ಹಂಪ್ ಪಾರ್ಸ್ಬೇಡ ಮತ್ತೆ.
ಏ ತಗೊಳ್ಳೆ, ಈ ಪಂಚರ್ ಇದು ಮಾಡಲೆ ತಗೊಂಡಿ ಬ್ಲಾಗ್.
ಬ್ಲಾಗ್ ಚಾಲೂನೇ ಉಂಟ್ಲೆ.
ಹೇಳುದಿಲ್ಲ ಇವ, ಹೇಳುದಿಲ್ಲ.
ಎಲ್ಲ ಎಲ್ಲ ಅದಲ್ಲೇ ಪಂಚರ್ ಮೇಲೆ ಪಂಚರ್ ಆಗ್ಲಿಲ್ಲ ಅಲ್ಲೇ.
ಏ ಎಕ್ಸ್ಟ್ರಾ ಬೇರೆನೇ ಆಗಿದ್ಲಿದೆ ಇದೆ ನೋಡಿ, ಇಲ್ಲಿ ಇಷ್ಟು ಚಲೋ ನೋಡಿ.
ಅವ್ರು ಮಾಡಿರ್ತಾರ, ನಾವು ಸುಮ್ಮ.
ಮಾಡ್ಕೋ ಐದು ನಿಮಿಷ ಅದು.
ಎಂಟ್ರಿ ಕೊಟ್ಟರು ಕಳ್ಸಾಗೆ. ನೋಡ್ತಿದ್ರ ಬೈಕ್ ಇಲ್ಲಿ ಪಾರ್ಕ್ ಮಾಡಿದ್ರು. ನಾವು ಈಗ ದೇವಸ್ಥಾನ ಹೋಗುವ ಅಂತೇಳಿ ಶ್ರೀ ದಕ್ಷಿಣ ಕಾಶಿ ಶ್ರೀ ಕಳಸೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ಒಳಗಡೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಆಮೇಲೆ ನಮ್ಮ ಮುಂದಿಂದ ಇದು ಮಾಡುವ. ಸಭಾಭವನ ಇರ್ಬೇಕದು, ಕಲಾಮಂದಿರ, ಸಾರಿ, ಕಳಸೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಒಳಗೆ ಹೋಗುವ. ಶಿವಪ್ಪ ಕಾಪಾಡಪ್ಪ. ಫೈನಲಿ ಈಗ ಡೆಸ್ಟಿನೇಷನ್ ರೀಚ್ ಆಗ್ಲಿಕ್ಕೆ ಹೋಗ್ತಾ ಇದ್ದೀವಿ ಖ್ಯಾತನಮಕ್ಕಿಗೆ. ನಾಷ್ಟ ಮಸ್ತಾಗಿ ನಾಷ್ಟ ಮಾಡಿದ್ರು, ದೋಸೆ ತಿಂದ್ರು ಎಲ್ಲರೂ.
ಎಲ್ಲರೂ ಇನ್ನೊಂದ್ಸಲ ಏತ ಬಂದರು.
ಬಾನೇ ಸ್ನೇಹಿತರೆ, ನೋಡಿ ಎಂತ ಇದೆ ವ್ಯೂ ಪಾಯಿಂಟ್ ಅದು ನೋಡಿ. ಇಲ್ಲೇ ಈ ಥರ ಇದ್ರೆ ಮುಂದೆ ಯಾವ ಥರ ಕ್ಯಾತನಮಕ್ಕಿ ಥರ ಯಾವ ಥರ ಇರ್ಬೋದು ನೋಡಿ. ಜಾಲಿ ಮಚ್ಚ ಫಾಲ್ಸ್ ಹೋಗ್ತಿ, ಫಾಲ್ಸಿಗೆ ಹೋಗ್ಬರ್ತೆ, ಹೋಗೋರ?
ನಡಿ ನಡಿ, ಬೇಡ ನಡಿ, ಬೇಡ ಹೋಗ್ಲಿಪ್ಪ.
ಹಾಂ ಮಸ್ತ್ ಉಂಟಲ್ಲ,
ಏನು ಪಾಸ್ ಅಂತ ಹೋಗಿ.
ಹೋಗೋ. Ready to the ride bro.
ಎಲ್ಲಿಲ್ಲ, ಅಲ್ಲೆಲ್ಲ ಉಂಟಲ್ಲಿ.
ಎಲ್ಲೇ ಪಿಕಪ್ ತಗೋತಿಲ್ಲ.
ಗೇರ್ ಹಾಕಲ್ಲ ಅವನು.
ಪಾರ್ಶ್ವನಾಥಿಗೆ ಹಾಂ ಇಲ್ಲೇ ಆ ಸೈಡ್.
ಕ್ಯಾತನ್ ಮಕ್ಕಿಗೆ
ಹಾಂ, ಜೀಪ್ ರೈಡ್ ಆದ್ರೆ ಇಲ್ಲಿಂದಲೇ ಸರ್.
ಏನು ಮಾಡ? ಜೀಪ್ ಮಾಡುವ ಏನು ಮಾಡು?
ಒಂದು ಸೈಡ್ ಮೂರುವರೆ.
ಜೀಪ್ ಮಾಡ್ಬೇಕು ಮಜಾ ಆಗುತ್ತೆ.
ಹಾಂ, ಜೀಪ್
ಜೀಪೇ ಮಾಡುವ ಹೆಂಗೆ?
ಜೀಪಿಗೆ ಒಂದೂವರೆ.
ಒಂದೂವರೆ ಸಾವಿರ ಕಮ್ಮಿ ಇಲ್ವಾ?
ರೋಡ್
ಕಮ್ಮಿ ಇಲ್ಲ ಸರ್, ರಸ್ತೆ ಫುಲ್ ಹಾಳಾಗಿದೆ.
ಅದು ಕಮ್ಮಿ ಕಮ್ಮಿ ಮಾಡಿಕೊಡಿ.
ಇಲ್ಲ ಅಣ್ಣ,
ಈಗ ಈ ಮಳೆ ರೈನಿ ಸೀಸನ್ ಕಷ್ಟ ಇದೆ ಬ್ರೋ. ಸಮ್ಮರ್ಲಾರ ಓಕೆ, ಫುಲ್ ರೋಡ್ ಹಾಳಾಗಿದೆ.
ಕಮ್ಮಿ ಇಲ್ಲ.
ನಡೆ ಹೋಗುವ ಜೀಪಿಗೆ.
ಒನ್ ಅವರ್ ಟೈಮ್ ಕೊಡ್ತೀವಿ,
ಜೀಪ್ ಹಾಂ,
ಕರ್ಕೊಂಡೋಗಿ ಒನ್ ಅವರ್ ಟೈಮ್ ಕೊಡ್ತೀವಿ ಮೇಲೆ ಕರ್ಕೊಂಡು ಹೋದ್ಮೇಲೆ.
ಏ ಟ ಅಲ್ಲೇ ಟೈಮಿಂಗ್ ಏನಾದ್ರು ಉಂಟಾ ಮತ್ತೆ?
one one hour time ಕೊಡ್ತೀವಿ.
ಅದೇ one hour time ಕೊಡ್ತೀವಿ.
ಒನ್ ಅವರ್ ಟೈಮಿಂಗ್ ಸರಿ.
ಕೊಡ್ತಾರೆ.
ಹಾಂ
ಹಾಂ, ಒನ್ ಅವರ್ ಟೈಮ್ ಹೋದ್ಮೇಲೆ, ಇಲ್ಲಿಂದ ರೈಡ್ ಆದ್ಮೇಲಲ್ಲ.
ಅಲ್ಲಿ ಒನ್ ಅವರ್ ಅಷ್ಟೇ. ಹೋದ್ಮೇಲೆ ಅಲ್ಲಿ ಹೋಗ್ಲಿಕ್ಕೆ ಒಂದು ಇಪ್ಪತ್ತು ನಿಮಿಷ ಬೇಕು ರೈಡ್ ಆದ್ಮೇಲೆ.
ಸರಿ, ಜೀಪೇ ಆಯ್ತು ನೋಡಿ.
ಸೈಡ್ ಅವ್ರು ಕರ್ಕೊಂಡು
ಹೆಲ್ಮೆಟ್ ಇಲ್ಲ ಅಂದ್ರೆ ನಡೆಯೋದಿಲ್ಲ ಅಲ್ಲಿ ಜೀವನ.
ಏ ಅತ್ತೆ ಕಲ್ಗಿಲ್ಲ ವಿಡಿಯೋ ಮಾಡ್ರಾ ಜೀಪ್ ಒಳಗೆ ಕುಳ್ಳೋಕೆ.
ಬಂದು ನಾವು ಜೀಪು ಜೀಪ್ ಇದು ಮಾಡಿದ್ದೇವೆ ಬಾಡಿಗೆಗೆ. ಎಷ್ಟು?
ಬ್ರೋ ಒಂದೂವರೆ ಸಾವಿರ ಬ್ರೋ.
ಒಂದೂವರೆ ಸಾವಿರ ಕೊಟ್ಟು ಹೋಗ್ತಾರೆ. ಎಂಜಾಯ್. ಹತ್ತಲೇ ಹತ್ತ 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 ಹತ್ತು ಪಟ್ಟ ಹತ್ತ ಬ್ರೋ. ಜಾಲಿ ಮಾಡುವ, ಫುಲ್ ಹಾವಳಿ ಮಾಡುವ. ಅಕ್ಕೆ ನಂದು ಗ್ಲೌಸ್ ಸರಿ ಇಟ್ಕೋಬಾ ಬ್ರೋ. ಇಲ್ಲಿಂದ ಎಷ್ಟು ಕಿಲೋಮೀಟ್ರು?
ಮೂರುವರೆ ಇದೆ ಬಸ್.
ಮೂರುವರೆ ಕಿಲೋಮೀಟ್ರಾ?
ಲಾಸ್ಟ್ ಒಂದು ತ್ರೀ ಹಂಡ್ರೆಡ್ ಮೀಟರ್ ನೀವು ವಾಕ್ ಮಾಡೋದು ಬೆಟ್ಟದ ಮೇಲೆ.
ಓಕೆ
ಅದೇ ನಂಬರ್ ಇಲ್ಲ.
ಬ್ರೋ. ಹಿಂಗೆ ಹೋಗೋದಾ ಹಿಂಗೆ ಹೋಗೋದಾ?
ಹಿಂಗೆ ಹೋಗೋದು, ಹಿಂಗೆ ಹೋದ್ರೆ ಶೃಂಗೇರಿ, ಇದು ಹೋದ್ರೆ ಕ್ಯಾತನಮಕ್ಕಿ.
ಶೃಂಗೇರಿಗ? ಶೃಂಗೇರಿ ಎಷ್ಟು ದೂರ ಆಗುತ್ತೆ ಇಲ್ಲಿಂದ?
ಮೂವತ್ತೈದು ಕಿಲೋಮೀಟರ್ ಇದೆ ಇಲ್ಲಿಂದ.
ಇಲ್ಲಿಂದ
ಹಾಂ,
ಏ ಹೋಗ್ಬಂದ್ಬಿಡು ಅದೇ.
ಹಾಂ, ಇದಿರೋಣ ಸೈಕ್ ರೋಡ್ ಅಂದರೆ ಇದೆ. ಆ ನನ್ನ ಗಾಡಿ ಹತ್ತಿತ್ತಾ?
ಟೂ ಫಿಫ್ಟಿ ಕ್ಯಾಶ್ ಕೊಡಿ.
ಟೂ ಫಿಫ್ಟಿ ಕ್ಯಾಶ್ ತಲ್ಲ.
ಕ್ಯಾಶ್ ಕ್ಯಾಶ್
ಪುಟ್ಟ ಒಂದು ಐದು
ಕೊಡು.
ನೂರು ರೂಪಾಯಿ ಅಷ್ಟೇ.
ಉಂಟ್ಲೆ
ಓಕೆ.
ನೀರು ಬಾಟ್ಲಿ ಬೇಕಾದ್ರೆ ಈಗ ತಗೊಂಡ್ರೆ
ವಾಟರ್ ಬಾಟ್ಲ್ ಬೇಕಾದ್ರೆ ತಗೊಳ್ಳಿ ಸರ್, ಮೇಲೆ ಸಿಕ್ಕಲ್ಲ.
ಹಾಂ, ಉಂಟಾ ನೀರು?
ಒಂದ್ ಲೀಟರ್ ನೀರು ತೊಗೊಂಬಿಡ್ಲೆ.
ಅಲ್ಲೇ ಹೋಗಿ ತೊಗೊಬಂದ್ಬಿಡು. ಐವತ್ತು ರೂಪಾಯಿ ಚೇಂಜ್ ಕೊಡ್ತಾರೆ.
ಪುಟ್ಟು ಅಲ್ಲೇ ಕೊಡು ಮಗಳ.
ಹೋಗಲೇ ಹೇಳಿ ಪಟ್ನೆ, ಎರಡು ಲೀಟರ್ ನೀರು ತೊಗೊಂಬಂದ್ಬಿಡು.
ಎಷ್ಟು? ಎರಡು ಲೀಟ್ರ್ ಎಷ್ಟು ಬೇಕು ಸರ್ ನಿಮಗೆ?
ಹಾಂ, ಎರಡು
ಎರಡು ಲೀಟ್ರ್ ಸಾಕು.
ಹಾಂ, ಇಪ್ಪತ್ತು ಕೊಟ್ಬಿಟ್ಟು ಹಂಗಾರೆ. ಮೂವತ್ತಲ್ಲ ಎರಡು ಲೀಟ್ರಿಗೆ.
ಇಲ್ಲ ಅಲ್ಲೇ ತೋರ್ತದಿಲ್ಲ.
ಹಕ್ಕ
ಆರ್ಸಿ ಆರ್ಸಿ ಬರಲ್ಲ, ಆರ್ಸಿ ಬರಲ್ಲ.
ನೀರು Okay bro.
Miss ಆದ್ರೆ
ಓಪನ್ ಅಲ್ಲೇ. ಸಾಕ್ ಬ್ರೋ. ಅಷ್ಟಿಗೂ ಅಂತೂ ಇಂತೂ ಜಸ್ಟ್ ಜೀಪ್ ರೈಡ್ ಮಾಡ್ಕೊಂಡು ಕ್ಯಾತನಮಕ್ಕಿ ಬರ್ತಾ ಇದೀವಿ. ಹತ್ತಲಿಕ್ಕೆ ಟ್ರೈ ಮಾಡ್ತಾ ಇದೀವಿ. ಎಲ್ಲ ಮಿಡ್ಲಲ್ಲಿ ಫೋಟೋ ಶೂಟ್. ಹಾಯ್, ಬನ್ನಿ ಮುಂದೆ ಹೋಗಿ ಮತ್ತೆ ಎಂಜಾಯ್ ಮಾಡುವ. ಬನ್ನಿ ಬನ್ನಿ. ಕ್ಯಾತನಮಕ್ಕಿ ಮುಗಿಸ್ಕೊಂಡು ಸಕ್ಕತ್ತಾಗಿದೆ ಪ್ಲೇಸ್ ಮಾತ್ರ ಅಲ್ಟಿಮೇಟ್. ಆದರೆ ಎಂಥ ಫಾಗ್, ಆ ಫಾಗಲ್ಲಿ ವಿಡಿಯೋ ಮಾಡಿದ್ದೇನೆ, ಕಾಣೋದೇ ಇಲ್ಲ, ಎಂಥ ಏನು ಕಾಣೋದಿಲ್ಲ. ಅದ್ರಲ್ಲೂ ಗಾಳಿ ಮಾತ್ರ ಸಿಕ್ಕಾಪಟ್ಟೆ, ವ್ಯೂ ಮಾತ್ರ ಸಾಲಿಡ್ ಇದೆ. ಅದ್ರಲ್ಲೂ ಮತ್ತೆ ಆಫ್ ರೋಡಲ್ಲಿ ಜೀಪ್ ಮಾಡ್ಕೊಂಡು ಹೋದ್ರು ಫ್ರೆಂಡ್ಸ್ ಎಲ್ಲ ಸೇರಿ, ಅದ್ರಲ್ಲಿ ಥ್ರಿಲ್ ಮಾತ್ರ ಸೂಪರ್ ಆಗಿದೆ. ಈಗ ಅದೆಲ್ಲ ಎಂಜಾಯ್ ಮಾಡಿ ಮಾಡ್ಕೊಂಡು ಈಗ ರಾಣಿಜರಿಗೆ ಹೋಗುವ ಅಂತೇಳಿ ರಾಣಿಜರಿಗೆ ಹೋಗ್ತಾ ಇದ್ದೇವೆ. ಬನ್ನಿ ರಾಣಿಜರಿ ಹೋಗ ಕಾಣಿಸ್ತೀನಿ. ಬ
ಕೇಳುವ ಎಲ್ಲರೂ.
ಏನು ಏನು ಕೇಳ್ತಿ? ಅಯ್ಯೋ ಹಾರೇ ಬಿಡ್ತದ.
ಇದು ಬ್ಲಾಗ್ ಎಲ್ಲ ತಗೊಂಡಿಲ್ಲ.
ತಗೊಂತ ಇದ್ದೆ ಅದೇ ಎಲ್ಲಿ ನೋಡ್ರಲ್ಲ ಅಂತ ಹೇಳ್ತಾ ಇದ್ದೆ ನಿಮಗೆ. ನನಗೆ ಈ ರೂಟ್ ಅಲ್ಲ ಅಲ್ಲಿದ್ದು
ಅವ ಅಲ್ಲಿ ಹೇಳ್ದ ಅಲ್ಲಿ ಆರು ಕಿಲೋಮೀಟರ್ ಅಂತೆ ರಾಣಿಜರಿ.
ರಾಣಿಜರಿ ನನ್ನ ಮೈದಡ್ಡಿ ಇರ್ಬೋದು ಇದು, ಅದು ಅಪೋಸಿಟ್ ಇದು.
ಮುಂದೆ ಗಾಡಿ ಬಂತ ಅವನಿಗೆ ನಿಲ್ಸ್ಕೊಳ ನಿಲ್ಸ್ತಾನೆ.
ಆ ರಾಣಿ ಚೀರಿ
ಕರೆಕ್ಟ್ ಚೆಕ್ ಮಾಡಿ ಕೇಳ್ರಿಲ್ಲ ಮರ ಒಂದ್ಸತಿ ಮೈದಡಿನೋ ಏನೋ.
ನ್ಯೂಸ್ಗೆ.
ಸರಿ ನೋಡುವ. ರಾಣಿಜರಿ ಸ್ಟೇಟ್ ಅಲ್ವಾ?
ಇಲ್ಲೇನೆ ಸೈಟ್
ಅದು ಅಪೋಸಿಟ್ ಯಾವುದೇ.
ಮೈದಡಿ ಹೋಗ್ತದ ಅಲ್ಲಲ್ಲ?
ಫಸ್ಟು ಮೈದಡಿನೇ ಫಸ್ಟ್ ಸಿಗೋದು, ಅದಾದ್ಮೇಲೆ ಮುಂದೆ.
ಹಾಂ, ರಾಣಿಜರಿ
ಎಷ್ಟು ಕಿಲೋಮೀಟರ್ ಆಗುತ್ತೆ?
ಹುಲಿ ಪಾಸ್ ಐತ್ಲೇ ಜಸ್ಟ್.
ಇಲ್ಲೇ ಬಂದಿದ್ದೆ.
ನನಗೆ ಲಾಸ್ಟ್ ಟೈಮ್ ಚಿಕ್ಕಮಗಳೂರು ಬಂದಿದ್ದೆಲ್ಲ, ನನ್ನ ಫ್ರೆಂಡ್ ಬೇರೆ ರೂಟಿಂದ ಕರ್ಕೊಂಡೋಗಿದ್ದಲ್ಲೇ, ನಂಗೆ ಅದೇ ಕನ್ಫ್ಯೂಸ್ ಆಯಿತು. ನೋಡಿ ಸ್ನೇಹಿತರೆ, ಮನೇಲಿ ಕುತ್ಕೊಂಡು ಎಂತ ಮಾಡ್ತೀರಾ, ಬನ್ನಿ ಜಾಲಿ ರೈಡ್ ಮಾಡಿ. ಮನ್ಸೂಲಲ್ಲಿ ಹೆಂಗಿದೆ ನೋಡಿ, ಸ್ಯಾಕ್ಸಿ. ಹಾಂ ನೋಡ, ಏನು ಕಾಣ್ತಾನಿಲ್ಲ. ಹಾಂ ಏನು ಕಾಣ್ತಿಲ್ಲ ಅಲ್ಲೇ ಮುಂದೆ ಹೋಗ್ಬೇಕ. ಎಲ್ಲಿ ನೋಡಿ ಸ್ನೇಹಿತರ, ಬಿದ್ರಂದ್ರೆ ಮುಗ್. ಆ
ಇದು ಸ್ವಲ್ಪ ಮೊಬೈಲ್ ತಗೋ, ಒಂದೇ ಸ್ನ್ಯಾಪ್ ತಗೋತೀನಿ.
ಏ ಮೊಬೈಲ್ ಇಲ್ಲಿ ಫಿಕ್ಸ್ ಮಾಡಿಟ್ಟೇನೆ ಲೇಕ್.
ಎರಡೇ ನಾ ಇಟ್ಕೊಳ್ತೀನಿ ಕಿಶಲ್ಲಿ. ಮತ್ತೇನು
ಏ ಚಾರ್ಜ್ ಇಲ್ಲ ಅಲ್ಲೇ, ಮೂವತ್ತು ಪರ್ಸೆಂಟ್ ಉಂಟು.
ಹಿಂಗೆ ತೊಗೊಂಡ್ರೆ ಆಯ್ತು.
ಆಮೇಲೆ ಬರ್ತಾ ಮಾಡುವ ಬಾ. ಉಳಿಸ್
ಮುಂದೆಲ್ಲ ಹೋಗ್ಬೇಡ್ರಿ ಹಂಗೆ ಅಲ್ಲಿ
ಹೆಂಗುಂಟು ನೋಡ್ಲೆ ಹಾವಳಿ. ಎಲ್ಲೋದ್ರಲ್ಲ ಇವರು?
ಬರ್ತಾವೆ.
ಇಲ್ಲೋಡ್ಲೆ. ಒಳ ಬ್ಯೂಟಿ ಜಾಗ ಹೆಂಗಿದ್ದಾಳ ನೋಡ್ಲೆ, ಫೋಟೋ ಹೊಡ್ಕೊಂಡವ್ರು. ಹಾ ಅಲ್ಲೇ ನಮ್ಮ ಕಾರ್ತಿ ಏ ಇಲ್ಲೇ ಗಾಡಿ ಹಚ್ಚಿಲ್ಲ, ಡ್ಯಾನ್ಸ್ ನೋಡ.
ಹಿಡ್ಕೊಳ್ಳಿ. ಫೋಟೋ ಸಿಂಗಲ್ ಯಾರ್ದು ಇಲ್ಲ, ಒಂದೇ ಡಾನ್ಸ್.
ಹಾ
ಡಾನ್ಸಿಂಗ್ ವಿಡಿಯೋ ಮಾಡಿದ್ರೆ ಆಯ್ತು. ವಿಡಿಯೋ ಮಾಡೋರು ಯಾರು?
ಎದ್ರಲ್ಲ ಚಾರ್ಜ್ ಬೇಕಲೆ, ಮೂವತ್ತು ಪರ್ಸೆಂಟ್ ಉಂಟು.
ಮಾಡ್ಲಿ ನಿಮ್ಮ ಮೊಬೈಲ್.
ಅದ್ರಾಗ ಬಿಡಲ್ಲ, ಇದ್ರಾಗ ಬಿಡಲ್ಲ, ಅದ್ರಾಗ ಬಿಡ.
ಏನ್ ಗುರು ಇದು, ಸೈಕ್ ಆಗೈತೆ ನೋಡಿ ಅಲ್ಲಿ. ಓಹೋ, ನಮ್ಮ ಆರ್ಸಿದ ಕತೆ ಹೆಂಗೆ ನಾನು ನೋಡೋಣ ಬಾ. ಸೈ ಫುಲ್ ಆಫ್ ರೋಡ್ ಈಗ ಸಖತ್ತಾಗಿರುತ್ತಲ್ಲಿ ಟ್ರಯಲ್ ಮಾಡಲಿಕ್ಕೆ. ಹಾಂ ಓಲೆ ನಿಲ್ಸಿ ಅಲ್ಲೇ ಹೋಗೋದು ಬಿಟ್ಟು. ಥ್ರಿಲ್ಲಿಂಗ್ ಅನ್ನೋದು ಇರೋದೇ ಇಲ್ಲಿ. ಹಾಂ, ಇಲ್ಲ ನೀವು ಹೋಗಿ, ನಮ್ದು ಇನ್ನೂ ಫ್ರೆಂಡ್ ಬರೋನಿದ್ದಾನೆ. ಆ ಬ್ರೋ ಜೀಪ್ ನೋಡಿಲ್ಲ.
ಇಲ್ಲ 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 ಗಿಡ ಹತ್ಕೊಡು.
ಓಡ ಹೇಳಿ, ನಾ ಅವ್ರಿಗೆ ಕರ್ಕೊಬರ್ತೀನಿ ನೋಡಿ. ಸ್ನೇಹಿತರ ನೋಡ್ತಿದ್ದೀರ ರಾಣಿಝರಿ ವ್ಯೂ ಪಾಯಿಂಟ್ಸ್. ಇನ್ನು ತ ಮೇಲೆ ಹೋಗ್ಬೇಕು. ಇದು ಸ್ಟಾರ್ಟಿಂಗ್ ಪಾಯಿಂಟ್, ಇಲ್ಲೇ ಲಾಸ್ಟು. ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು ಟ್ರೆಕ್ಕಿಂಗಿಗೆ. ಸ್ವಲ್ಪ ಒಂದು ಐದುನೂರು ಮೀಟ್ರ್ ಅಷ್ಟೇ. ಬನ್ನಿ ಹೋಗೋಣ ರಾಣಿಝರಿ. ಹಾಯ್ ಗಾಯ್ಸ್, ನೋಡ್ತಿದ್ದೀರಾ ಫೈನಲಿ ರಾಣಿಝರಿ ಬಂದರು. ಹೆಂಗಿದೆ ಫಾಕ್ಸ್ ಎಲ್ಲ ನೋಡಿ. ಅಲ್ಲಿ ನೋಡಿ ಒಂದು ಸಣ್ಣ ಫಾಲ್ಸ್ ಇದೆ. ರಾಣಿಝರಿ ವ್ಯೂ ಪಾಯಿಂಟ್ ಇದು ಟಾಪ್ ವೆಸ್ಟ್. ಅದು ಬಂದುಬಿಟ್ಟು ಬಂಡೆಜೆ ಆ ಸೈಡೆ ಬಳ್ಳಾರದ ರಾಯನ ದುರ್ಗಾ ಫೋರ್ಟ್, ಅಲ್ಲಿ ಟಾಪಿಗೆ ಟ್ರೆಕ್ಕಿಂಗ್ ಮಾಡಬೇಕು. ಮತ್ತು ಬಂಡೆಜೆ ಫಾಲ್ಸ್ ಉಂಟು ಆ ಸೈಡೆ. ಇದು ನೋಡಿ ಹೆಂಗಿದೆ ನಮ್ಮ ರಾಣಿಝರಿ ವ್ಯೂ ಪಾಯಿಂಟ್. How psych bro, ಸೈಕ್ ಸೇ ಹೂ. ನೋಡಿ ಜನ ಎಲ್ಲ ಎಷ್ಟು ಜನ ಇದಾರೆ ಅಂತೇಳಿ.
ರಾಣಿಚೇರಿ ಬಂದರೆ
ಹ್ಞೂ ಭಾಳ ಒನ್ ಕಿಲೋಮೀಟ್ರು. ಹಾಂ.